ಮನೆಯಲ್ಲಿ ಮೊದಲು ಪ್ರತಿಯೊಂದು ಮೂಲೆಯಲ್ಲೂ ಕಾಣುತ್ತಿತ್ತು. ಆ ಪ್ರೀತಿ ಈಗ ಇರಲಿಲ್ಲ. ರಾಘವ ಶೆಟ್ಟರು ಮೊದಲು ತಮ್ಮ ವ್ಯಾಪಾರದಲ್ಲಿ ಬದಲಾವಣೆಯನ್ನು ಕಂಡರು. ಮೊದಲು ಲಾಭ ತರುತ್ತಿದ್ದ ವ್ಯವಹಾರಗಳು ಈಗ ನಷ್ಟದಲ್ಲಿ ಸಾಗತೊಡಗಿದವು. ಶೆಟ್ಟರ್ ಹಲವು ರಾತ್ರಿ ಎಚ್ಚರವಾಗಿದ್ದು ಲೆಕ್ಕ ನೋಡುತ್ತಿದ್ದರು. ಆದರೆ ತಪ್ಪು ಎಲ್ಲಿ ಆಗುತ್ತಿದೆ ಎಂದು ಅರ್ಥವಾಗುತ್ತಿರಲಿಲ್ಲ. ಒಂದು ಸಂಜೆ ಅವರು ಸಾವಿತ್ರಮ್ಮನಿಗೆ ಹೇಳುತ್ತಾರೆ, ಸಾವಿತ್ರಿ, ಇದು ವಿಚಿತ್ರ. ಈಗ ಕೆಲಸದಲ್ಲಿ ಮನಸ್ಸು ಇಲ್ಲ. ಮನೆಯಲ್ಲಿದ್ದ ಒಳ್ಳೆಯದೆಲ್ಲ ಎಲ್ಲೋ ಕಳೆದು ಹೋದಂತೆ ಅನಿಸುತ್ತಿದೆ ಎಂದು ಹೇಳುತ್ತಾರೆ. ಅದಕ್ಕೆ ಸಾವಿತ್ರಮ್ಮ ನಿಧಾನವಾಗಿ ಹೇಳುತ್ತಾರೆ, ಮನೆಯ ಪವಿತ್ರತೆ ಕಡಿಮೆಯಾದಾಗ ಒಳ್ಳೆಯದು ಕಳೆದು ಹೋಗುತ್ತದೆ. ಎಲ್ಲಿ ಕೊಳೆ ಮತ್ತು ಸೋಮಾರಿತನ ಮನೆ ಮಾಡುತ್ತದೆಯೋ ಅಲ್ಲಿ Lakshmidevi ನಿಲ್ಲುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ಶೆಟ್ಟರ್ ಹೇಳುತ್ತಾರೆ, ನೀನು ಹೇಳಬಯಸುವುದೇನೆಂದರೆ. ಅವರು ಮುಂದೆ ಮಾತನಾಡಲಿಲ್ಲ. ಆದರೆ ಇಬ್ಬರ ನೋಟವು ಒಂದೇ ಕಡೆ ಹೋಯಿತು, ಲತಾಳ ಕಡೆಗೆ. ಲತಾ ಕೂಡ ಇದೆಲ್ಲವನ್ನು ನೋಡುತ್ತಿದ್ದಳು. ಆದರೆ ಇದೆಲ್ಲ ಕೇವಲ ಕೆಟ್ಟ ಸಮಯ ಎಂದು ಅವಳಿಗೆ ಅನ್ನಿಸುತ್ತಿತ್ತು. ಒಂದು ದಿನ ಶೆಟ್ಟರು ಕೋಪದಿಂದ, ಪ್ರತಿಯೊಂದು ಕೆಲಸವೂ ಏಕೆ ಉಲ್ಟಾ ಆಗುತ್ತಿದೆ ಎಂದಾಗ ಲತಾ ಹೇಳುತ್ತಾಳೆ, ಅಪ್ಪಾಜಿ, ಇದೆಲ್ಲ ಮೂಢನಂಬಿಕೆ. ವ್ಯಾಪಾರದಲ್ಲಿ ಲಾಭ ನಷ್ಟ ಆಗುತ್ತಲೇ ಇರುತ್ತವೆ ಎಂದು ಹೇಳುತ್ತಾಳೆ. ಅದಕ್ಕೆ ಶೆಟ್ಟರು ಹೇಳುತ್ತಾರೆ, ನೀನು ಅರ್ಥ ಮಾಡಿಕೊಳ್ಳುವುದಿಲ್ಲ ಸೊಸೆ. ಯಾವಾಗ ಮನೆಯ ಹೆಂಗಸರು ಸಂಪ್ರದಾಯವನ್ನು ಮರೆತಿರುತ್ತಾರೋ ಆಗ ಮನೆಯ ಒಳಿತು ದಾರಿ ತಪ್ಪುತ್ತದೆ. ಆ ದಿನದ ನಂತರ ವಾತಾವರಣ ಮತ್ತಷ್ಟು ಕೆಟ್ಟಿತು. ಮನೆಯಲ್ಲಿ ಸಣ್ಣ ಪುಟ್ಟ ವಸ್ತುಗಳು ಒಡೆಯಲಾರಂಭಿಸಿದವು. ಲತಾ ಗಮನವನ್ನು ನಿಲ್ಲಿಸಿದಳು. ಪೊರಕೆ ಎಂದಿಗೂ ಮೂಲೆಯಲ್ಲಿ ಬಿದ್ದಿರುತ್ತಿತ್ತು. ಅಡುಗೆ ಮನೆಯಲ್ಲಿ ಪಾತ್ರೆಗಳು ಎಂದಿಗೂ ಸ್ವಚ್ಛವಾಗುತ್ತಿರಲಿಲ್ಲ. ಸಾವಿತ್ರಮ್ಮ ಈಗ ಹೆಚ್ಚಾಗಿ ಸುಮ್ಮನೆ ಇರುತ್ತಿದ್ದಳು. ಅವಳು ಪ್ರತಿ ಸಂಜೆ ತುಳಸಿ ಬಳಿ ಕುಳಿತು ಮನಸ್ಸಿನಲ್ಲೇ ಹೇಳಿಕೊಳ್ಳುತ್ತಿದ್ದಳು, ತಾಯಿ, ಇನ್ನು ನೀನೇ ಏನಾದರೂ ಮಾಡು ಎಂದು ಹೇಳುತ್ತಿದ್ದರು. ಒಂದು ರಾತ್ರಿ ಜೋರಾಗಿ ಗಾಳಿ ಬೀಸಿ ಅಂಗಳದಲ್ಲಿದ್ದ ದೀಪ ಹಾರಿ ಹೋಯಿತು. ಅದೇ ಕ್ಷಣ ಶೆಟ್ಟರ್ ಅಂಗಡಿಗೆ ಬೆಂಕಿ ಬಿದ್ದಿದೆ ಎಂದು ಸುದ್ದಿ ಬಂದಿತು. ಶೆಟ್ಟರು ಓಡಿದರು. ಆದರೆ ಬಹಳ ತಡವಾಗಿತ್ತು. ಅರ್ಧದಷ್ಟು ಧಾನ್ಯಗಳು ಸುಟ್ಟು ಹೋಗಿತ್ತು. ಹಳ್ಳಿಯವರು ಹೇಳುತ್ತಿದ್ದರು, ಹೀಗೆಂದೂ ಆಗಿರಲಿಲ್ಲ. ರಾಘವ ಶೆಟ್ಟರು ಅಲ್ಲೇ ಕುಸಿದು ಬಿದ್ದರು. ಹಣೆಗೆ ಕೈ ಇಟ್ಟು ಹೇಳಿದರು, Lakshmidevi ನಿಜವಾಗಿಯೂ ನಮ್ಮನ್ನು ಕೈ ಬಿಟ್ಟಿದ್ದಂತೆ ಕಾಣುತ್ತಿದೆ.
ಮನೆಗೆ ಬರುವಾಗ ಅವರ ಕಣ್ಣಲ್ಲಿ ನೀರಿತ್ತು. ಆ ರಾತ್ರಿ ಮನೆಯಲ್ಲಿ ಯಾರೂ ಮಾತನಾಡಲಿಲ್ಲ. ಶೆಟ್ಟರ ಮನಸ್ಸಿನಲ್ಲಿ ಮೊದಲ ಬಾರಿಗೆ ಈ ಯೋಚನೆ ಬಂತು. ಈಗ ಏನಾದರೂ ಬದಲಾಗದಿದ್ದರೆ ಈ ಮನೆಯ ಸಂತೋಷ ಎಂದಿಗೂ ಹಿಂದಿರುಗುವುದಿಲ್ಲ. ಶೆಟ್ಟರ ಶ್ರಮ, ಹೆಸರು ಮತ್ತು ಗೌರವ ಎಲ್ಲವೂ ಒಟ್ಟಿಗೆ ಮುಳುಗಿ ಹೋದವು. ಮನೆಯ ವಾತಾವರಣವು ಈಗ ಬದಲಾಗಿತ್ತು. ಮೊದಲು ಪ್ರತಿದಿನ ಬೆಳಗ್ಗೆ ಪೂಜಾ ಗಂಟೆ ಮತ್ತು ತುಳಸಿಯ ವಾಸನೆ ಇರುತ್ತಿತ್ತು. ಈಗ ಅಲ್ಲಿ ಸದ್ದೇ ಇರಲಿಲ್ಲ. ರಾಘವ ಶೆಟ್ಟರು ಹಗಲಿರುಳು ಚಿಂತೆಯಲ್ಲಿ ಮುಳುಗುತ್ತಿದ್ದರು. ಒಂದು ಸಂಜೆ ಶೆಟ್ಟರು ಮನೆಗೆ ಬರುತ್ತಾರೆ. ಮುಖ ಕೋಪದಿಂದ ಕೆಂಪಾಗಿತ್ತು. ಅವರ ಅಂಗಳದಲ್ಲಿ ಕುಳಿತು ಒಮ್ಮೆ ಹೇಳುತ್ತಾರೆ, ಸಾಕು ಇನ್ನು, ನನ್ನಿಂದ ಇದೆಲ್ಲವನ್ನು ಸಹಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಅದಕ್ಕೆ ಸಾವಿತ್ರಮ್ಮ ಹೀಗೆ ಹೇಳುತ್ತಾರೆ, ಏನಾಯಿತು ರೀ ಎಂದು ಕೇಳುತ್ತಾಳೆ. ಆಗ ಶೆಟ್ಟರು ಜೋರಾಗಿ ಹೇಳುತ್ತಾರೆ, ಏನು ಹೇಳಲಿ, ಎಲ್ಲವೂ ಮುಗಿದು ಹೋಯಿತು. ಶ್ರಮ, ಗೌರವ, ವ್ಯಾಪಾರ ಎಲ್ಲವೂ ಸುಟ್ಟು ಬೂದಿಯಾಯಿತು ಮತ್ತು ಇದೆಲ್ಲವೂ ಯಾರಿಂದ ಆಯಿತು ಎಂದು ನನಗೆ ಗೊತ್ತು. ಅವರ ನೋಟ ಹತ್ತಿರದಲ್ಲೇ ನಿಂತಿದ್ದ ಲತಾಳ ಮೇಲೆ ಬಿತ್ತು. ಲತಾ ಗಾಬರಿಯಾದಳು. ನಿಧಾನವಾಗಿ ಹೇಳಿದಳು, ಅಪ್ಪಾಜಿ, ನನ್ನಿಂದ ಏನಾಗಿದೆ ತಪ್ಪು? ನಾನು ಪ್ರತಿದಿನ ಕೆಲಸ ಮಾಡುತ್ತೀನಲ್ಲ ಎಂದು ಹೇಳುತ್ತಾಳೆ. ಆಗ ಶೆಟ್ಟರು ಹೇಳುತ್ತಾರೆ, ಕೆಲಸ ನೀನು ಮನೆಯ ರೂಪವನ್ನೇ ಬದಲಾಯಿಸಿಬಿಟ್ಟೆ ಸೊಸೆ. ಸ್ವಚ್ಛತೆ ಇಲ್ಲ, ನಂಬಿಕೆ ಇಲ್ಲ, ಬೆಳಗಿನ ದೀಪವಿಲ್ಲ. ಯಾವಾಗ ಹೆಣ್ಣು ಮನೆಯ ಮರ್ಯಾದೆಯನ್ನು ಮರೆಯುತ್ತಾಳೋ ಆಗ ಲಕ್ಷ್ಮೀದೇವಿಯು ಅವಳನ್ನು ಬಿಟ್ಟು ಹೋಗುತ್ತಾಳೆ. ನೀನು ಈ ಮನೆಗೆ ಕಾಲಿಟ್ಟ ದಿನದಿಂದಲೇ ನಮ್ಮ ಒಳ್ಳೆಯ ದಿನಗಳು ಮುಗಿದು ಹೋದವು ಎಂದು ಹೇಳುತ್ತಾನೆ. ಆಗ ಲತಾ ಅಳುತ್ತಾ, ಕೆಟ್ಟದನ್ನು ಬಯಸಲಿಲ್ಲ ಅಪ್ಪಾಜಿ, ನಾನು ಕೇವಲ ನನ್ನ ರೀತಿಯಲ್ಲಿ ಬದುಕಲು ಪ್ರಯತ್ನಿಸಿದೆ. ಪೂಜೆ ತಡವಾದರೆ ಅಥವಾ ಸ್ವಚ್ಛತೆ ಕಡಿಮೆ ಆದರೆ ಎಲ್ಲ ನಾಶಕ್ಕೆ ನಾನೇ ಕಾರಣವೇ ಎಂದು ಕೇಳುತ್ತಾಳೆ. ಆಗ ಶೆಟ್ಟರು ಹೇಳುತ್ತಾರೆ, ಹೌದು, ಏಕೆಂದರೆ ಮನೆಯ ಅಡಿಪಾಯ ನಿಂತಿರುವುದೇ ಹೆಣ್ಣಿನ ಕೆಲಸಗಳಿಂದ. ಅದೇ ಸರಿ ಇಲ್ಲದಿದ್ದರೆ ಇಡೀ ಮನೆ ಕುಸಿದು ಬೀಳುತ್ತದೆ. ನೀನು ಬಂದಾಗಿನಿಂದ ಶಾಂತಿಯು ಉಳಿಯಲಿಲ್ಲ, ಐಶ್ವರ್ಯವೂ ಉಳಿಯಲಿಲ್ಲ. ಇನ್ನು ನಿನಗೆ ಬೇರೇನು ಹೇಳಲಾರೆ, ಇಷ್ಟೇ. ಈ ಮನೆಯಿಂದ ಹೋಗು, ನಿನ್ನ ಕೆಲಸಗಳ ಬಗ್ಗೆ ನೀನೇ ಯೋಚಿಸು ಎಂದು ಹೇಳುತ್ತಾನೆ. ಲತಾಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅವಳು ಹೇಳುತ್ತಾಳೆ, ಅತ್ತೆಯವರೇ, ನೀವಾದರೂ ಏನಾದರೂ ಹೇಳಿ, ನಿಜವಾಗಿಯೂ ಇದೆಲ್ಲ ನನ್ನಿಂದಲೇ ಆಗಿದೆಯೇ ಎಂದು ಕೇಳುತ್ತಾಳೆ. ಆಗ ಸಾವಿತ್ರಮ್ಮನ ಕಣ್ಣಲ್ಲಿ ನೀರಿತ್ತು.
ಆದರೆ ಮಾತುಗಳು ಹೊರಬರಲಿಲ್ಲ. ಆಗ ಶೆಟ್ಟರು ಹೀಗೆ ಹೇಳುತ್ತಾರೆ, ನಿನ್ನ ಮನಸ್ಸು ಮತ್ತು ಮನೆ ಪವಿತ್ರವಾಗುವವರೆಗೂ ಹಿಂದಿರುಗಿ ಬರಬೇಡ ಎಂದು ಹೇಳಿದರು. ದುಃಖಿತಳಾದ ಲತಾ ತಾನು ಮಾಡಿದ ತಪ್ಪಿಗೆ ಲಕ್ಷ್ಮೀದೇವಿಯ ಕ್ಷಮೆ ಕೋರಲು ನಿರ್ಧರಿಸಿದಳು. ಅವಳು ಕಾಡಿನ ಒಂದು ಆಲದ ಮರದ ಕೆಳಗೆ ಕುಳಿತು ದೇವಿಯ ದರ್ಶನವಾಗುವವರೆಗೂ 3 ದಿನಗಳ ಕಾಲ ಅನ್ನ ನೀರು ಬಿಟ್ಟು ಕಠಿಣ ತಪಸ್ಸು ಮಾಡಿದಳು. ಅವಳ ಪಶ್ಚಾತ್ತಾಪಕ್ಕೆ ಮೆಚ್ಚಿ Lakshmidevi ಪ್ರತ್ಯಕ್ಷಳಾದಳು. ಲತಾ ತನ್ನಿಂದಾದ ತಪ್ಪೇನೆಂದು ದೇವಿಯನ್ನು ಕೇಳಿದಳು. ಲಕ್ಷ್ಮೀದೇವಿಯು ತಾನು ಮನೆಯಿಂದ ಹೊರ ಹೋಗಲು ಕಾರಣವಾಗುವ ತಪ್ಪುಗಳನ್ನು ವಿವರಿಸಿದಳು. ಅವುಗಳೇನೆಂದರೆ, ಪೊರಕೆಗೆ ಕಾಲು ತಾಗಿಸುವುದು, ಅಶುದ್ಧ ಪಾತ್ರೆಗಳನ್ನು ಒಲೆಯ ಮೇಲೆ ಇಡುವುದು ಅಥವಾ ರಾತ್ರಿ ಇಡೀ ಅಡುಗೆ ಮನೆಯಲ್ಲಿ ಬಿಡುವುದು, ಮನೆಯ ಹೊಸ್ತಿಲಿನ ಮೇಲೆ ಕುಳಿತು ಊಟ ಮಾಡುವುದು, ಸೂರ್ಯ ಮುಳುಗಿದ ನಂತರ ಮನೆಯನ್ನು ಗುಡಿಸುವುದು, ಸೂರ್ಯೋದಯವಾದ ನಂತರವೂ ತಡವಾಗಿ ಎದ್ದೇಳುವುದು, ಅಂಗಳವನ್ನು ಸ್ವಚ್ಛವಾಗಿ ಇಡದಿರುವುದು, ಬಾಗಿಲನ್ನು ಕಾಲಿನಿಂದ ಒದೆಯುವುದು ಅಥವಾ ಜೋರಾಗಿ ಬಡಿಯುವುದು, ಮನೆಯಲ್ಲಿ ಸದಾ ಜಗಳ ಮತ್ತು ಕೆಟ್ಟ ಮಾತುಗಳನ್ನು ಆಡುವುದು, ಪೂಜೆ, ಸ್ವಚ್ಛತೆ ಮತ್ತು ತಾಳ್ಮೆಯನ್ನು ಕಡೆಗಣಿಸುವುದು. ಮಗಳೇ, ನಾನು ಯಾವಾಗಲೂ ಸ್ವಚ್ಛತೆ, ನಂಬಿಕೆ ಮತ್ತು ಒಳ್ಳೆಯ ಮನಸ್ಸಿರುವ ಕಡೆಯೇ ಇರುತ್ತೇನೆ ಎಂದು ಲಕ್ಷ್ಮೀದೇವಿಯು ಹೇಳುತ್ತಾಳೆ. ಲತಾ ತನ್ನ ತಪ್ಪುಗಳನ್ನು ಅರಿತು ಕ್ಷಮೆ ಕೋರಿದಳು. ಲಕ್ಷ್ಮೀದೇವಿಯು ಅವಳನ್ನು ಆಶೀರ್ವದಿಸಿ ಮನೆಗೆ ಹಿಂದಿರುಗಲು ಹೇಳಿದಳು. ಲತಾ ಮನೆಗೆ ಮರಳಿದಾಗ ಅವಳ ಅತ್ತೆ ಸಾವಿತ್ರಮ್ಮ ಅವಳನ್ನು ಪ್ರೀತಿಯಿಂದ ಸ್ವಾಗತಿಸಿದರು. ಅಂದಿನಿಂದ ಲತಾ ಲಕ್ಷ್ಮೀದೇವಿಯ ಮಾತುಗಳನ್ನು ಪಾಲಿಸಿ ಮನೆಯನ್ನು ಪವಿತ್ರವಾಗಿ ಇಟ್ಟುಕೊಂಡಳು. ಶೆಟ್ಟರ ಮನೆಗೆ ಸಂಪತ್ತು, ಶಾಂತಿ ಮತ್ತು ಸಂತೋಷ ಮರಳಿ ಬಂತು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟಲ್ಲಿ ಜೈ ಮಹಾಲಕ್ಷ್ಮಿ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.